ಭಾರತೀಯ ಜನತಾ ಪಕ್ಷ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ರಾಜ್ಯ ಸರ್ಕಾರದಲ್ಲಿ ನಡತಕ್ಕಂಥ ಭ್ರಷ್ಟಾಚಾರದ ವಿರುದ್ಧ ಇಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ರಾ- ಇದು ಈ ಕೆಲವೇ ದಿನಗಳ ಹಿಂದೆ ರಾಜ್ಯದಲ್ಲಿ ನಡತಕ್ಕಂಥ ದೊಡ್ಡ ಹಗರಣ ಭ್ರಷ್ಟಾಚಾರ. ಯಾವುದು ಹಗರಣ ಅಂತಂದ್ರೆ ವಸತಿ ಇಲಾಖೆಯಲ್ಲಿ ವಸತಿ ಇಲಾಖೆಯಲ್ಲಿ ಜಮೀರ್ ಅಹಮದ್ ಅವರ ಇಲಾಖೆ ಅದು. ಆ ಇಲಾಖೆಯಲ್ಲಿ ಪ್ರತಿಯೊಬ್ಬ ಅವರ ಪಿ ಎ ಮುಖಾಂತರ ಪ್ರತಿಯೊಂದು ಕ್ಷೇತ್ರದಲ್ಲಿ ಆದಂತಹ ಆಶ್ರಯ ಯೋಜನೆ ಮನೆಯಲ್ಲಿ, ರಾಜೀವ್ ಗಾಂಧಿ ಬಡ ಯೋಜನೆಯಲ್ಲಿ ನಿರ್ಮಾಣ ಆದಂತಹ ಮನೆಗಳಿಗೆ ಒಂದೊಂದು ಮನೆಗೆ ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ಈ ತರ ಕೋಟ್ಯಾನುಗಟ್ಟಲೆ ರಾಜ್ಯದ ಬಡವರ ಹಣವನ್ನು ಲೂಟಿಯನ್ನು ಮಾಡ್ತಾ ಇದ್ದಾರೆ. ಬಡವರ ಹಣವನ್ನು ಲೂಟಿ ಮಾಡ್ತಾ ಯಾರಾದ್ರೂ ಇದ್ರು ಅದು ಜಮೀರ್ ಅಹಮದ್. ಜಮೀರ್ ಅಹಮದ್ ಇದಕ್ಕೆ ನೇರ ಹೊಣೆ. ಅವರು ತಕ್ಷಣ ರಾಜೀನಾಮೆ ಕೊಡಬೇಕು. ಅದಾದ ತಕ್ಷಣ ರಾಜ್ಯದ ಮುಖ್ಯಮಂತ್ರಿ ಆದ ನೈತಿಕ ಹೊಣೆ ಹೊತ್ತು ಅವರು ಕೂಡ ರಾಜೀನಾಮೆ ಕೊಡಬೇಕಂತೇಳಿ ನಾವು ಸೆಂಟ್ರಲ್ ಕ್ಷೇತ್ರದ ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ.
ರಾಜೀನಾಮೆ ಕೊಟ್ಟಿಲ್ಲ ಅಂದ್ರೆ ಏನ್ ಮಾಡ್ತಾರೆ ಸರ್ ನೆಕ್ಸ್ಟ್?
ನಾವು ಉಗ್ರವಾದ ಹಮ್ಮಿಕೊಳ್ತಾ ಉಗ್ರವಾದ ಪ್ರತಿಭಟನೆ ಹಮ್ಮಿಕೊಳ್ತೇವೆ ರಾಜ್ಯಾದ್ಯಂತ.
ಅಂದ್ರೆ ಯಾವ ಯಾವ ರೀತಿ?
ನಮ್ಮ ರಾಜ್ಯದ ನಾಯಕರ ಯ- ಯಾವ ತರ ನಿರ್ಧಾರ ಮಾಡ್ತಾರೆ ಆ ತರ ನಾವು ರಾಜ್ಯದ ಆದೇಶ ಪ್ರಕಾರ ನಾವು ಮಾಡ್ತೇವೆ.